ಗುರುಗಳೇ ನಮಸ್ತೆ. ಈ ನೀವು ಪ್ರತಿ ವರ್ಷ ಇಲ್ಲಿಗೆ ಬಂದು ಪೂಜೆ ಮಾಡ್ತೀರಾ ಅಂತ ಕೇಳ್ಪಟ್ಟೆ. ನಿಮ್ಮ ಅಭಿಪ್ರಾಯ ಏನಂತ ಸ್ವಲ್ಪ ಹೇಳ್ತೀರಾ?
ನಮ್ಮ ಅಭಿಪ್ರಾಯ, ನಾವು ವರ್ಷ ವರ್ಷ ಬರ್ತಾ ಇದ್ದೇವೆ. ವರ್ಷ ವರ್ಷಕ್ಕಿಂತ ಈ ವರ್ಷ ಬಹಳ ಉತ್ತಮವಾಗಿ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ವರ್ಷ ವರ್ಷಕ್ಕೂ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಈ ಶ್ರೀ ವಿನಾಯಕ ಗೆಳೆಯರ ಬಳಗ ಅಂತಂದೇಳಿ ಮಾ ಸಂಘ ಮಾಡ್ಕೊಂಡಿದ್ದಾರೆ. ಹುಡುಗರು ಎಲ್ಲ ಒಗ್ಗಟ್ಟಿನಿಂದ, ಪ್ರೋತ್ಸಾಹದಿಂದ, ಎಲ್ಲರ ಭಕ್ತರ ಸಹಾಯದಿಂದ, ಎಲ್ಲರ ಅಭಿ ಒಮ್ಮತದಿಂದ ಪ್ರತಿ ವರ್ಷಕ್ಕೆ ವರ್ಷಕ್ಕೂ ಪ್ರತಿ ವರ್ಷವೂ ಕೂಡ ಅಭಿವೃದ್ಧಿ ಆಗ್ತಾನೆ ಬರ್ತಾ ಇದೆ ವಿನಾಯಕ ಗೆಳೆಯರ ಬಳಗ. ಅದರಲ್ಲೂ ಈ ವರ್ಷ ಮಾತ್ರ ಬಹಳ ವಿಶೇಷವಾಗಿ ಒಟ್ಟ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅನ್ನ ಸಂತರ್ಪಣೆ ಮತ್ತು ದಿನನಿತ್ಯ ಬೆ- ಬೆಳಗಿನ ಪೂಜೆ ಮತ್ತು ಸಂಧ್ಯಾ ಪೂಜೆ, ಶ್ರೀ ಮಹಾವಿನಾಯಕನಿಗೆ ಮತ್ತು ಗೌರಮ್ಮನಿಗೂ ಪ್ರತಿನಿತ್ಯ ಸಂಧ್ಯಾ ಪೂಜೆ, ಪ್ರಥಮ ಕಾಲ ಪೂಜೆ, ಎರಡು ಪೂಜೆಯನ್ನು ಪ- ಪ- ಭಕ್ತಾದಿಗಳಿಂದ ನೆರವೇರಿಸ್ತಾ ಇದ್ದಾರೆ ಮತ್ತು ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ದಿನ ಪ್ರಸಾದನ ವಿನಿಯೋಗ ಮಾಡ್ತಾ ಇದ್ದಾರೆ. ಈ ವರ್ಷ ಕೂಡ ಬಹಳ ಅಭಿವೃದ್ಧಿ ಆ, ಹೊಂದಿದೆ ಗೆಳೆಯರ ಬಳಗ ಮತ್ತು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಭಕ್ತರು ಸಹ ಬಹಳ ಸಹಕಾರ ಕೊಡ್ತಿದ್ದಾರೆ ಮತ್ತು ಗೆಳೆಯರ ಬಳಗ ಕೂಡ ಒಂದು ಒಗ್ಗಟ್ಟಿನಿಂದ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಾವು ಈಗ ಹನ್ನೊಂದು ಹನ್ನೊಂದು ವರ್ಷದಿಂದನೂ ಕೂಡ ಇಲ್ಲಿ ಸಂಕಲ್ಪ ಮಾಡಲಿಕ್ಕೆ ಮತ್ತು ವಿನಾಯಕನಿಗೆ ಗೌರಮ್ಮನಿಗೆ ಅಭಿಷೇಕ ಮತ್ತು ಪೂಜೆ ಮಾಡಲಿಕ್ಕೆ ಪ್ರತಿ ವರ್ಷನೂ ಬರ್ತೀವಿ. ಅದರಲ್ಲಿ ಈ ವರ್ಷ ಮಾತ್ರ ಬಹಳ ವಿಶೇಷವಾಗಿ ನನಗೆ ಕಂಡು ಬರ್ತಾ ಇದೆ. ಹಾಂ.
ಸರಿ ಗುರುಗಳೇ, ಈಗ ಎಲ್ಲರೂ ಗಣಪತಿ ಬಿಡ್ಲಿಕ್ಕೆ ಡಿ ಜೆ ಡಿ ಜೆ ಅಂತಿದಾರಲ್ಲ, ಅದು ಅಭಿಪ್ರಾಯ ನಿಮ್ದೇನ್ ಹೇಳ್ತೀರಾ?
ಡಿ ಜಿ ನೋಡ್ರಿ, ಅದು ಇವಾಗ ಈಗಿನ ಜನ್ರೇಷನ್ ಅದು ಉತ್ತಮವಾಗಿ ಸಾಂಸ್ಕೃತಿಕವಾಗಿ ನಮ್ಮ ಹಿಂದಿನ ಕಾಲದಲ್ಲಿ ಏನಿದೆಯಲ್ಲ, ಈ ಜನಪದ ಕಲಾವಿದರು, ಆಮೇಲೆ ಡೊಳ್ಳು ಭಜನೆ, ಆಮೇಲೆ ಭಜನೆ, ಆಮೇಲೆ ಇದು ಸಮ್ಮೇಳ, ನಂದಿಕೋಲು, ಮತ್ತು ಇತರೆ ವ- ಏನು ಜಾನಪದ ಕಲಾ ಕಲೆ ಇದೆಯಲ್ಲ, ಅದೇ ಒಂದು ದೇವ ದೇವಾನ್ ದೇವತೆಗಳಿಗೆ ಇಷ್ಟವಾದ ವಾದ್ಯದ್ವೃಂದ ಮತ್ತು ಈ ವೇಷಭೂಷಣ ಅವೆಲ್ಲ ಹಿಂದಿನ ಕಾಲದಿಂದನೂ ಅದನ್ನ ನಮ್ಮ ಪರಂಪರೆಯಿಂದ ನಡ್ಸ್ಕೊಂಡ್ ಬರ್ಬೇಕು. ಈಗ ಮತ್ತೆ ಜನ್ರೇಷನ್ ಡಿ ಜೆ ಅಂತೆ ಮತ್ತೆ ಅವೆಲ್ಲ ಮಾಡ್ತಾ ಇದ್ದಾರೆ. ಮತ್ತು ಹುಡುಗರು ಯುವಕರ ಆಸೆ. ಆದರೆ ಸಾಂಸ್ಕೃತಿಕವಾಗಿ ದೇವಾನ್ ದೇವತೆಗಳು ಇಷ್ಟವಾದದ್ದು ಜಾನಪದ ಕಲಾವಿದೆ ಮತ್ತು ಜಾನಪದ ಮೇಳ ಮತ್ತು ಎಲ್ಲ ಪಾತ್ರಧಾರಿಗಳು ಏನು ಹಿಂದಿನ ಐತಿಹಾಸಿಕ ಏನಿದೆಯಲ್ಲ ಅದೇ ಶಾಶ್ವತ. ಈಗಿನ ಡಿ ಜೆ ಅವೆಲ್ಲ ಏನು ಶಾಶ್ವತ ಅಲ್ಲ ಅವೆಲ್ಲ.
Thank you ಗುರುಗಳೇ.
ನಮಃ ಓಂ ಚಂಡಾಯ ನಮಃ ನಮಃ ಓಂ ಪ್ರಥಮ ಪೂಜ್ಯಾಧಿಪತಾಯ ನಮಃ. ಓಂ ನಿತ್ಯ ಬ್ರಹ್ಮಚಾರಾಯ ನಮಃ. ಓಂ ಅಖಂಡ ಬ್ರಹ್ಮಚಾರಾಯ ಓಂ ಶ್ರೀ ವಕ್ರತುಂಡ ವೈವಸ್ವತಾಮನ್ವಂತರ ಕಲಿಕ ಚರಣ ಶುಕ್ಲಪಕ್ಷ ಸೋಮವಾರ ದೇವತಾ ನಿವಾರಣಾರ್ಥಂ ದಿನೇ ದಿನೇ ಕರ್ಮ ನಿವಾರಣಾರ್ಥಂ ಶ್ರೀ ವೀರಾಂಜನಾಯ ನಮಃ. ಜೈ ಹನುಮಾನ್ ಸಮರ್ಪಯಾಮಿ. ಓಂ ಶ್ರೀ ಪ್ರಸನ್ನ ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ಪಂಚಾಮೃತ ಸ್ನಾನಂ ಓಂ ಏಕದಂತಾಯ ನಮಃ ವಕ್ರತುಂಡಾಯ ನಮಃ ಶ್ರೀ ಮಂಗಳ ಓಂ ಗುರುವೇ ಗಣಪತಿಂ ನಮಾಮಹೇ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಗೌರಿಗೆ ಮಂಗಳ ಧೀರೆ ಶುಂಭಾನಿ ಶಾಂಭವಿಗೆ ತುಷ್ಟ ಅಕ್ಷತಾನಂ ಸಮರ್ಪಯಾಮಿ.
ಈಗ ದಾನಿಗಳಾದಂಥ ನಮ್ಮ ಮಾಳ್ಗಿ ಕೃಷ್ಣ ಕುಮಾರ್ ಅವರು ಅವರಿಗೆ ಸನ್ಮಾನ ಮಾಡಲಾಗ್ತದೆ. ಹಾಗೆ ಎಲ್ಲ ತನು ಮನ ಧನದೊಂದಿಗೆ ಏನು ದಾನಿಗಳದಾವೋ ಅವ್ರಿಗೆಲ್ಲರಿಗೂ ಸನ್ಮಾನ ಮಾಡುತ್ತಾ ವಿನಾಯಕ ಗೆಳೆಯರ ಬಳಗ ವತಿಯಿಂದ ಎಲ್ಲರಿಗೂ ಅವರೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ ವಿನಾಯಕ ಗೆಳೆಯರ ಬಳಗಕ್ಕೂ ಹಾಗೂ ಏನು ದಾನಿಗಳದಾರೋ ಅವ್ರಿಗೂ ಕೂಡ ಆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಆ ಗಣಪತಿ ಆ ನೆರವೇರಿಸಲಿ, ಮುಂದಿನ ಕನಸುಗಳು ಕೂಡ ನಮ್ಮ ಜೊತೆಗೆ ನೆರವೇರಲಿ ಅಂತಂದೇಳಿ ಗಣಪತಿಯಲ್ಲಿ ಮನವಿ ಮಾಡುತ್ತಾ ಬೇಡಿಕೊಳ್ಳುತ್ತಾ ಆ ನನ್ನ ಮಾತು ಮುಗಿಸ್ತಿದ್ದೇನೆ.
ಬಳಗ ಹನ್ನೊಂದನೇ ವರ್ಷ ಕಾರ್ಯಕ್ರಮ ಇಂದು ಪ್ರಸಾದ ವಿತರಣೆ ಇದೆ. ಹಂಗಾಗಿ ಈ ಸಮಾರಂಭ ಮೂಡಿದೆ. ನಮಸ್ಕಾರ, BASAVA CABLE NETWORK Davanagere. ಇವತ್ತು ನಮ್ಮ ನಿಟುವಳ್ಳಿ ಅರವತ್ತಡಿ ರೋಡ್ ಹತ್ರ ಶ್ರೀ ವಿನಾಯಕ ಗೆಳೆಯರ ಬಳಗ ಟೀಮ್ ಮಹಾಬಲಿ ಇಂದ ಇವತ್ತು ಆರನೇ ದಿವಸದ ಗಣೇಶ ಉತ್ಸವದ ಪ್ರಸಾದ ಉತ್ಸವ ಇದೆ. ಹನ್ನೊಂದನೇ ವರ್ಷದ ಗಣಪತಿಯನ್ನು ಇಡಲಾಗಿದೆ ಇಲ್ಲಿ. ಬನ್ನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ.
ತಮ್ಮ ಅಭಿಪ್ರಾಯನ ಹೇಳಿ ಸರ್.
ಶ್ರೀ ವಿನಾಯಕ ಗೆಳೆಯರ ಬ- ಬಳಗದ ವತಿಯಿಂದ ಇವತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ವಿನಾಯಕರ ಗೆಳೆಯರ ಬಳಗ ಪ್ರತಿ ವರ್ಷನೂ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ವಿನಾಯಕ ಗೆಳೆಯರ ಬಳಗ ಅವ್ರಿಗೂ ಆಯುರ ಆರೋಗ್ಯ ಕೊಟ್ಟು ಸಂಪತ್ತನ್ನು ಕೊಟ್ಟು ಗಣೇ ಗಣೇಶ ಕರುಣಿಸಲಿ. ಈ ಭಾಗದಲ್ಲಿ ಪದ್ಧತಿಯಂತೆ ಪ್ರತಿ ವರ್ಷವೂ ಕೂಡ ಗಣೇಶ ಮಹೋತ್ಸವ ಈ ಭಾಗದಲ್ಲಿ ನಿಟುವಳ್ಳಿ ಭಾಗದಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಇವತ್ತಿಗೆ ಆರನೇ ದಿನ ಈ ಗಣೇಶವನ್ನು ವಿಸರ್ಜನೆ ಮಾಡೋದು ಒಂಬತ್ತು ದಿನದಲ್ಲಿ ಮಾಡ್ಬೇಕಂತಂದೇಳಿ ವಿನಾಯಕ ಗೆಳೆಯರ ಬಳಗ ಹಮ್ಮಿಕೊಂಡಿದೆ. ಆದ್ರೆ ಇಲ್ಲಿ ಬ ಬ ನೆಲೆದಿರ ನೆನೆಸಿರ್ತಕ್ಕಂಥ ಎಲ್ಲ ಸದ್ಭಕ್ತರು ಆ ಶಾಂತ ರೀತಿಯಿಂದ ಇವಾಗ ಒಂದು ಕಾರ್ಯಕ್ರಮಕ್ಕೆ ಬಂದು ಅನ್ನ ಸಂತರ್ಪಣೆ ನೆರವೇರಿಸಲಿದ್ದಾರೆ. ಈಗ ಈ ಈ ಇದಕ್ಕ ಈ ಒಂದು ಸೌಭಾಗ್ಯ ಎಲ್ಲರಿಗೂ ಕಲ್ಪಿಸಲಿ, ಅವರು ಬಾಳಲ್ಲಿ ಜೀವನದಲ್ಲಿ ಹೊಸ ಸುಖ ಶಾಂತಿ ಶಾಂತಿ ನೆಮ್ಮದಿ ನೀಡ್ಲಿ ಭಗವಂತ ಅಂತ ಕೇಳ್ಕೊಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿನಾಯಕ ಗೆಳೆಯ ವಿನಾಯಕ ಗೆಳೆಯರ ಬಳಗಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾನೆ. ನನ್ನ ಮಾತು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಮಾತು ಮುಗಿಸ್ತಿದ್ದೇನೆ.
ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಹನ್ನೊಂದನೇ ವರ್ಷದ ಮ- ಮಹೋತ್ಸವವನ್ನು ನಡೆಸ್ತಾ ಇದ್ದೀವಿ. ಈ ದಿನ ಆರನೇ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮುಂದಿನ ವರ್ಷನೂ ಜಾಸ್ತಿ ಜೋರಾಗಿ ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ದೇವೆ. ಓಕೆ.
ನಮ್ಮ BASAVA CABLE NETWORK ಮುಖಾಂತರ ಕೇಬಲ್ ನೋಡ್ತಾ ಇರ್ತಕ್ಕಂಥ ಒಂದು ದೃಶ್ಯ. ನಿಟುವಳ್ಳಿ ಶ್ರೀ ವಿನಾಯಕ ಗೆಳೆಯರ ಬಳಗ ಹನ್ನೊಂದನೇ ವರ್ಷದ.
ಧನ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ದಾನಿಗಳಿಗೆ ಈ ವಿಘ್ನೇಶ್ವರ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನು ದಯಪಾಲಿಸಲಿ. ಮತ್ತು ಗೆಳೆಯರ ಬಳಗದವರು ಎಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೆ ವಿಘ್ನೇಶ್ವರ ಮುಂದಿನ ಸರಿ ಇನ್ನೂ ಜನ ಹೆಚ್ಚಾಗಿ ಇನ್ನೂ ಇದ್ ಮಾಡ್ತಕ್ಕಂತ ಆ ಸ- ಶಕ್ತಿ ಕೊಡ್ಲಿ ಅಂತ ಆ ವಿಘ್ನೇಶ್ವರನಿಗೆ ನಾವು ಸಹ ಬೇಡ್ಕಂತೀನಿ. ಈಗ ತಾನೇ ಬೆಂಗಳೂರಿಂದ ಬಂದೆ ನಾನು. ವಿಘ್ನೇಶ್ವರ ಗಣಪತಿ ಮಾಡ್ಲಿಕ್ಕೆ ನಮ್ಮ ಪೊಲೀಸು ಆ ಸ್ಪೋರ್ಟ್ಸ್ ಅಲ್ಲ, ನಮ್ಮ ಪೊಲೀಸಿಂದ ಗಣಪತಿ ಇದು ಬಹಳ ವಿಜೃಂಭಣೆಯಿಂದ ಮಾಡಿದ್ರು. ಎಲ್ಲೂ ಸಹ ಆ ತರ ಮಾಡಿಲ್ಲ. ಟ್ರೈನ್ ನಲ್ಲಿ ಮೇಲ್ಗಡೆ ಸುಮಾರು ಒಂದು ನೂರು ಅಡಿ ಹತ್ರ ತಗೊಂಡು ಹೋಗ್ತಿಂದ ಕ್ರೈನ್ ನಲ್ಲಿ ತಗೊಂಡೋಗಿ ಮೇಲೆ ಅಷ್ಟು ರೋಡ್ ನಲ್ಲೆಲ್ಲ ಇದ್ ಮಾಡಿದ್ದಾರೆ. ಅದು ಎಲ್ಲ ರಾಜ್ಯದಲ್ಲೂ ಸಹ ಪ್ರಚಾರ ಆಗ್ತಾ ಇದೆ. ನಮ್ ಗಣಪತಿನ ಮುಂದಿನ ಸರಿ ಆ ತರ ಮಾಡ್ಬೇಕು ಅಂತ ನನಗೆ ಆಸೆ ಆಗಿದೆ. ಎಲ್ಲರೂ ಶಾಂತ ರೀತಿಯಿಂದ ಊಟ ಮಾಡಿ ನಮ್ಮ ಗೆಳೆಯರ ಬಳಗದಿಂದ ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕು ಅಂತಂದು ಮತ್ತೊಮ್ಮೆ ಕೇಳ್ಕೊಂತೀನಿ.
ನಮಸ್ಕಾರ, ನಾವು BASAVA CABLE NETWORK ಇಂದ ಬಂದಿದ್ದೀವಿ.
ನಮಸ್ತೆ. ಓಕೆ,
ಆ, ಇದು ಈ ವರ್ಷ ಇಲ್ಲಿ ಗಣಪತಿ ಹಬ್ಬ ಹೇಗೆ ಹೇಗೆ ನಡೀತಿದೆ ಇಲ್ಲಿ?
ಈ ವರ್ಷ ಹನ್ನೊಂದನೇ ವರ್ಷ ಆ, ಶ್ರೀ ವಿನಾಯಕ ಯುವಕರ ಬಳಗದಿಂದ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದಾರೆ. ನಿನ್ನೆ ಆರನೇ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇತ್ತು, ಬಹಳ ಚೆನ್ನಾಗಿ ನಡೀತು. ಆಮೇಲೆ ಪ್ರತಿ ವರ್ಷ ಹೆಂಗ್ ನಡೀತಾ ಇತ್ತು, ಈ ವರ್ಷ ಅದಕ್ಕಿಂತ ಜಾಸ್ತಿ ನಡೆದಿದೆ. ಪ್ರತಿ ವರ್ಷ ಒಂದು ಒಂದೂವರೆ ಸಾವಿರ ಜನ ಊಟ ಮಾಡೋರು, ಈ ಸರಿ ಮೂರರಿಂದ ಮೂರುವರೆ ಸಾವಿರ ಜನ ಊಟ ಮಾಡಿದ್ದಾರೆ. ಆಮೇಲೆ ಇಲ್ಲೆಲ್ಲ ಸಂಘದವರೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ನಾಳೆ ಒಂಬತ್ತನೇ ದಿವಸಕ್ಕೆ ವಿಸರ್ಜನೆ ಕಾರ್ಯಕ್ರಮ ಇದೆ. ಅದು ಮೆರವಣಿಗೆ ಮೆರವಣಿಗೆನೂ ಇದೆ, ಡೊಳ್ಳು ಕುಣಿತನೂ ಇದೆ. ಮತ್ತು ಆಮೇಲೆ ಈ ಕೇರಳದಿಂದ ಇವರು ಚಂಡಿ ಇದನ್ ಮಾಡ್ತಾರಲ್ಲ, ಅವ್ರನ್ನೂ ಕರೆಸ್ತಾ ಇದೀವಿ. ಬಹಳ ಇದರಿಂದನೂ ಖುಷಿಯಿಂದನೂ ಮಾಡ್ತಾ ಇದ್ದಾರೆ. ಯಾವುದು ಗಲಾಟೆ ಗದ್ದಲ ಏನೂ ಇಲ್ಲ, ಆರಾಮಾಗಿದ್ದೀವಿ. ಇದು ನಾವು ಗಣೇಶನ ಕುಂದಿರ್ಸಿರೋದು ನಿಟುವಳ್ಳಿ ಅರವತ್ತಡಿ ರೋಡು ಆಲೋಳ್ ಬಿಲ್ಡಿಂಗ್ ಹಿಂಭಾಗ ನಾವು ಕುಂದಿರ್ಸಿರೋದು. ಪ್ರತಿ ವರ್ಷ ಹೆಂಗ್ ಮಾಡ್ತೀವಿ, ಈ ವರ್ಷ ಅದಕ್ಕಿಂತ ಜೋರಾಗಿ ನಡೀತಾ ಇದೆ. ಬಹಳ ಖುಷಿಯಾಗಿದೆ ನಮ್ಗೆ.
ಹೌದ್ರಾ? ಇದು ಡಿ ಜಿ ಬಗ್ಗೆ ಏನು ಮಾಹಿತಿ ಏನಾರ ಐತ್ರ ಸರ್ಕಾರದಿಂದ?
ಡಿ ಡಿ ಜಿ ಬಗ್ಗೆ ಅದೇ ಸುಪ್ರೀಂ ಕೋರ್ಟ್ ಏನೋ ಕ್ಯಾನ್ಸಲ್ ಮಾಡಿದಾರೆ ಅಂತ ಹೇಳಿದ್ದಾರೆ. ಇನ್ನು ಏನಂಬುದು ಮಾಹಿತಿ ಕೊಟ್ಟಿಲ್ಲ. ಡಿ ಜಿ ಏನಾದ್ರು ಬಂತು ಅಂದ್ರೆ ಇನ್ನ ಬಹಳ ಖುಷಿಯಾಗಿರುತ್ತೆ. ಯಾರಿಗೂ ಕೊಟ್ಟಿಲ್ಲ ಇನ್ನ. ಮಲ್ಲಣ್ಣವ್ರೇನೋ ಮಾತಾಡಿದಾರಂತ ಮೊನ್ನೆ, ಅವ್ರೇನಾದ್ರು ಆಯ್ತು ಮಾಡ್ಕೇಳ್ರಪ್ಪ, ಚೆನ್ನಾಗಿ ಇದ್ ಮಾಡ್ರಿ, ಯಾರು ಗಲಾಟೆ ಮಾಡಬೇಡ್ರಿ, ಮಾಡ್ಕೊಂಡು ಹೋಗ್ರಿ ಅಂತಂದ್ರೆ ನಾವು ಮಾಡಕ್ ರೆಡಿ ಇದೀವಿ.
ಹೌದ್ರಾ? ಈಗ ಅಕಸ್ಮಾತ್ ಏನಾರ ಡಿ ಜೆ ಅನುಮತಿ ಏನಾರ ಕೊಟ್ರೆ, ಈಗ ಒಂದನೇ ದಿನದಿಂದ ಈಗ ಆರನೇ ದಿವಸ, ಏಳನೇ ದಿವಸ ಇವತ್ತು, ಈ ಇಲ್ಲಿ ತನಕ ಡಿ ಜಿ ಕೊಟ್ಟಿಲ್ಲಲ್ಲ, ಆ ಯುವಕರಿಗೆ ಏನಾರ ಹೇಳಕ್ ಇಷ್ಟಪಡ್ತೀರಾ?
ಅಲ್ಲ, ಯುವಕರಿಗೆ ನಾವು ಡಿ ಜಿ ಕೊಟ್ರೆ ಅವರು ಖುಷಿಯಾಗಿದ್ದಾರೆ, ನಾವು ಖುಷಿಯಾಗಿದ್ದೀವಿ. ಬಟ್ ಡಿ ಜಿ ಕೊಟ್ಟಿಲ್ಲ ಅಂತಂದ್ರೆ ಈಗ ನಾವು ಬಿಜಾಪುರದಿಂದ ಈ ಡೊಳ್ಳು ಕುಣಿತ ಅಂತೇಳಿ ಬರೇ ಲೇಡೀಸ್ನೇ ಕರೆಸ್ತಾ ಇದೀವಿ. ಗಂಡ್ಮಕ್ಳು ಯಾರು ಇಲ್ಲ ಅಲ್ಲಿ, ಬರೀ ಡೊಳ್ಳು ಕುಣಿತಕ್ಕೆ ಹೆಣ್ಮಕ್ಳನ್ನೇ ಕರೆಸ್ತಾ ಇದೀವಿ. ಅದಾದ್ಮೇಲೆ ಕೇರಳದಿಂದ ಈ ಏನು ಚಂಡಿದು ಬಾರಿಸ್ತಾರಲ್ಲ, ಅದನ್ನು ಕರೆಸ್ತಾ ಇದೀವಿ. ಹಂಗಾಗಿ ಏನಾದ್ರೂ ಡಿ ಜಿ ಕೊಟ್ರು ಅಂತಂದ್ರೆ ನಮಗಿನ್ನ ಬಹಳ ಖುಷಿ ಆಗುತ್ತೆ.
Thank you so much.
Okay, ನಮಸ್ತೆ.